ಶ್ರೀ ಸಂಗೀತ ಮಹಾವಿದ್ಯಾಲಯವು ಸುಶ್ ಸುಶ್ರಾವ್ಯ ಮತ್ತು ಶ್ರೀ ಸಾಯಿ ಶ್ರುತಿ ಸಂಗೀತ ವಿದ್ಯಾಲಯದ ರಜತ ಮಹೋತ್ಸವ ಹಾಗೂ ಇಪ್ಪತ್ತೈದನೇ ವರ್ಷದ ಆರಾಧನಾ ಮಹೋತ್ಸವ ಪ್ರಯುಕ್ತ ವೀಣಾತ್ರಿ ಶತಮಾನೋತ್ಸವ ಕಾರ್ಯಕ್ರಮವನ್ನು ಶಿವಮೊಗ್ಗದಲ್ಲಿ ಆಯೋಜಿಸಿದೆ. ಜನವರಿ ಹದಿನೇಳರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಕಾರ್ಯಕ್ರಮ ಆರಂಭವಾಗಲಿದೆ. ಹನ್ನೊಂದು ಮೂವತ್ತಕ್ಕೆ ಪಂಚರತ್ನ ಕೃತಿಗಳ ವಾದ್ಯ ಮತ್ತು ಗೋಷ್ಠಿ ಗಾಯನ, ಸಂಜೆ ಐದು ಮೂವತ್ತಕ್ಕೆ ವಿದುಷಿ ಲಕ್ಷ್ಮೀ ನಾಗರಾಜ್ ಮತ್ತು ವಿದುಷಿ ಇಂದು ನಾಗರಾಜ್ ಅವರಿಂದ ಗಾಯನ ನಡೆಯುವುದು. ಜನವರಿ ಹದಿನೆಂಟರಂದು ಒಂದೇ ವೇದಿಕೆಯಲ್ಲಿ ಮುನ್ನೂರು ವೀಣೆಗಳ ವಾದನ ಕಾರ್ಯಕ್ರಮ ಶಿವಮೊಗ್ಗದ ಅಲ್ಲಮಪ್ರಭು ಮೈದಾನದಲ್ಲಿ ಸಂಜೆ ಐದು ಮೂವತ್ತಕ್ಕೆ ನಡೆಯುವುದು. ಈ ಕುರಿತು ವಿದುಷಿ ಬಿಕೆ ವಿಜಯಲಕ್ಷ್ಮಿ ರಾಘು ಅವರು ವಿವರಣೆ ನೀಡಿದರು. ಕಾರ್ಯಕ್ರಮಕ್ಕೆ ವಿಶೇಷ ವೇದಿಕೆಯನ್ನ ಸಿದ್ಧಪಡಿಸಲಾಗಿದೆ. ಮುನ್ನೂರು ವೀಣಾ ವಾದಕರು ಕುಳಿತುಕೊಳ್ಳಲು ಗ್ಯಾಲರಿ ಮಾದರಿಯಲ್ಲಿ ವೇದಿಕೆ ರೂಪಿಸಲಾಗಿದೆ ಎಂದರು. ಈ ಕುರಿತು ವಿಧಾನ ಪರಿಷತ್ ಶಾಸಕ ಡಿಎಸ್ ಅರುಣ್ ಅವರು ಕಾರ್ಯಕ್ರಮದ ವಿಶೇಷ ವಿವರವನ್ನ ನೀಡಿದರು.
ರಜತ ಮಹೋತ್ಸವ ಸಂಭ್ರಮದ ಅಂಗವಾಗಿ ನಾವು ಇದೇ ತಿಂಗಳ ಹದಿನೇಳು ಮತ್ತು ಹದಿನೆಂಟರಂದು ಅಲ್ಲಮಪ್ರಭು ಮೈದಾನ ಫ್ರೀಡಂ ಪಾರ್ಕ್ನಲ್ಲಿ ಎರಡು ದಿವಸಗಳ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಮೊದಲನೇ ದಿವಸದ ಕಾರ್ಯಕ್ರಮ ಶ್ರೀ ಸದ್ಗುರು ತ್ಯಾಗರಾಜರ ಹಾಗೂ ಪುರಂದರದಾಸರ ಆರಾಧನಾ ಮಹೋತ್ಸವ ಇರುತ್ತದೆ. ಮೊದಲಿಗೆ ಮಂಗಳವಾದ್ಯದೊಂದಿಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ನಂತರದಲ್ಲಿ ನಮ್ಮ ಮೂರು ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಗಾಯನ ಹಾಗೂ ವಾದನೋತ್ಸವ ಇರುತ್ತದೆ. ನಂತರದಲ್ಲಿ ಸ್ಥಳೀಯ ಕಲಾವಿದರೆಲ್ಲರೂ ಒಟ್ಟುಗೂಡಿ ಪಂಚರತ್ನ ಕೃತಿಗಳ ಗೋಷ್ಠಿ ಗಾಯನ ಮತ್ತು ವಾದನ ಇರುತ್ತದೆ. ಇದಿಷ್ಟು ಆ ದಿನದ ಬೆಳಗಿನ ಕಾರ್ಯಕ್ರಮಗಳು. ಸಂಜೆ ಮತ್ತೆ ಐದುವರೆಗೆ ಇಲ್ಲಿಯ ಸ್ಥಳೀಯ ಕಲಾವಿದರೆಲ್ಲರಿಗೂ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರ್ತೇವೆ. ನಂತರದಲ್ಲಿ ಚಿಲುಕುಂದ ಸಹೋದರಿಯರಿಂದ ಪ್ರಸಿದ್ಧರಾದಂತಹ ವಿದುಷಿ ಶ್ರೀಮತಿ ಇಂದು ನಾಗರಾಜ್ ಹಾಗೂ ಲಕ್ಷ್ಮೀ ನಾಗರಾಜ್ ಅವರಿಂದ ಗಾಯನೋತ್ಸವ ಕಾರ್ಯಕ್ರಮ ಇರುತ್ತದೆ. ಇದಿಷ್ಟು ಹದಿನೇಳರ ಒಂದು ಕಾರ್ಯಕ್ರಮ ಆಗಿರುತ್ತದೆ, ತ್ಯಾಗರಾಜರು ಮತ್ತು ಪುರಂದರದಾಸರ ಆರಾಧನೋತ್ಸವಕ್ಕಾಗಿ. ನಂತರದಲ್ಲಿ ಈ ಒಂದು ಸಂಭ್ರಮವನ್ನು ನಾವು ಮುನ್ನೂರ ಒಂದು ವೀಣಾ ನಾದ ಝೇಂಕಾರ ಅನ್ನುವ ವೀಣಾ ತ್ರಿಶತೋತ್ಸವ ಈ ಕಾರ್ಯಕ್ರಮವನ್ನು ಇದರ ಪ್ರಯುಕ್ತ ನಾವು ಮಾರನೇ ದಿವಸ ಹಮ್ಮಿಕೊಂಡಿದ್ದೇವೆ. ಈ ಹಿಂದೆ ನಾವು ನೂರ ಎಂಟು ವೀಣಾವಾದನ ಒಂದು ಕಾರ್ಯಕ್ರಮನ, ಅಷ್ಟೋತ್ತರ ಶತವೀಣಾ ವೈಭವ ಅನ್ನುವಂಥ ಕಾರ್ಯಕ್ರಮವನ್ನು ಈಗ ನಮ್ಮ ಹದಿನೈದನೇ ವರ್ಷದ ಒಂದು ವಾರ್ಷಿಕೋತ್ಸವ ಸಂದರ್ಭದಲ್ಲಿ ನಡೆಸಿದ್ವಿ. ಈಗ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ರಜತ ಸಂಭ್ರಮ ಮಹೋತ್ಸವದ ಸಂದರ್ಭದಲ್ಲಿ ಮುನ್ನೂರ ಒಂದು ವೀಣಾನಾದ ಝೇಂಕಾರ ಒಂದು ಈ ಕಾರ್ಯಕ್ರಮ ಏನಿದೆ ವೀಣಾ ತ್ರಿಶತೋತ್ಸವ, ಅದನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ನಮ್ಮ ಸನ್ಮಾನ್ಯರಾದಂತಹ ರಾಜವಂಶಸ್ಥ ವಂಶಸ್ಥರಾದಂತಹ ಶ್ರೀಯುತ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆ ಗೌರವ ಉಪಸ್ಥಿತಿಯಲ್ಲಿ ಶ್ರೀಯುತ ಬಿ ವೈ ರಾಘವೇಂದ್ರ ಮಾನ್ಯ ಸಂಸದರು ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ರೇವತಿ ಕಾಮತ್ ಖ್ಯಾತ ವೀಣಾವಾದಕರು, ಹಾಗೆ ಆಕಾಶವಾಣಿ ಕಲಾವಿದರಾದಂತಹ ವಿದುಷಿ ಶ್ರೀಮತಿ ಗೀತಾ ರಮಾನಂದ್ ಅವರು ಇವರೆಲ್ಲ ಆಗಮಿಸಲಿದ್ದಾರೆ. ಹಾಗೂ ಹಲವಾರು ವಿಶೇಷ ಆಹ್ವಾನಿತರು ಸಹ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ.
ಮಾನ್ಯ ಶಾಸಕರು ಮಾನ್ಯ ಮಧು ಬಂಗ್ ಮಧು ಬಂಗಾರಪ್ಪ.
ಹಾಂ ಇದರಲ್ಲಿ ಸನ್ಮಾನ್ಯ ಶ್ರೀಯುತ ಮಧು ಬಂಗಾರಪ್ಪನವರು ಮಾನ್ಯ ಸ ಶಿಕ್ಷಣ ಸಚಿವರು ಕರ್ನಾಟಕ ಸರ್ಕಾರ ಇವರು ಸಹ ಆಗಮಿಸಲಿದ್ದಾರೆ. ಹಾಗೆ ಸನ್ಮಾನ್ಯ ಶ್ರೀಯುತ ಎಸ್ ಎನ್ ಚನ್ನಬಸಪ್ಪ ಮಾನ್ಯ ಶಾಸಕರು, ಸನ್ಮಾನ್ಯ ಶ್ರೀಮತಿ ಶಾರದಾ ಎಸ್ ಪೂರ್ಯ ನಾಯಕ್ರವರು, ಸನ್ಮಾನ್ಯ ಶ್ರೀ ಡಿ ಎಸ್ ಅರುಣ್ ಅವರು, ಸನ್ಮಾನ್ಯ ಶ್ರೀಯುತ ಡಾಕ್ಟರ್ ಧನಂಜಯ ಸರ್ಜಿ ಅವರು, ಸನ್ಮಾನ್ಯ ಶ್ರೀಯುತ ಡಿ ಎಚ್ ಶಂಕರಮೂರ್ತಿಯವರು, ಸನ್ಮಾನ್ಯ ಶ್ರೀಯುತ ಬಿ ಎಸ್ ಯಡಿಯೂರಪ್ಪನವರು, ಸನ್ಮಾನ್ಯ ಶ್ರೀಯುತ ಕೆ ಎಸ್ ಈಶ್ವರಪ್ಪನವರು, ಸನ್ಮಾನ್ಯ ಶ್ರೀಯುತ ಕೆ ವಿ ಪ್ರಸನ್ನಕುಮಾರ್, ಸನ್ಮಾನ್ಯ ಶ್ರೀಯುತ ಪ್ರಭುಲಿಂಗ ಕವಲಿಕಟ್ಟಿ, ಸನ್ಮಾನ್ಯ ಶ್ರೀಯುತ ಬಿ ನಿಖಿಲ್ ರವರು, ಸನ್ಮಾನ್ಯ ಶ್ರೀ.
ಈ ಐತಿಹಾಸಿಕ ಕಾರ್ಯಕ್ರಮ ಶಿವಮೊಗ್ಗದಲ್ಲಿ ನಡೀತಾ ಇರುವಂಥದ್ದೇ ನಮ್ಮೆಲ್ಲರ ಹೆಮ್ಮೆ. ಒಂದು ವೀಣೆ, ಈ ಒಂದು ವಾದನ, ವೀಣೆಯ ಒಂದು ಇನ್ಸ್ಟ್ರೂಮೆಂಟ್ನು ಕೂಡ ಕಡಿಮೆ ಆಗ್ತಾ ಇರುವಂತಹ, ಅದನ್ನು ಬಳಸುವಂಥದ್ದು, ಅದನ್ನು ಕಲಿಯುವಂಥದ್ದನ್ನು ಕಡಿಮೆ ಆಗ್ತಾ ಇರುವಂಥ ಈ ಸಂದರ್ಭದಲ್ಲಿ ಶ್ರೀಮತಿ ವಿಜಯಲಕ್ಷ್ಮಿ ಮತ್ತು ಇಡೀ ತಂಡ ಹಗಲಿರುಳು ಶ್ರಮಿಸಿ ಇದಕ್ಕೆ ಪ್ರೇರಣೆ ಕೊಟ್ಟು ಈ ಒಂದು ಸ್ಟೇಜ್ ನಿರ್ಮಾಣದಲ್ಲೂ ಕೂಡ ಶಿವಮೊಗ್ಗದ ಎಸ್ ಆರ್ ಎಸ್ ಚಂದ್ರು ಅವರು ಕೂಡ ಪ್ರಯತ್ನವನ್ನ ಅವರ ಸಹಕಾರದೊಂದಿಗೆ ಆ ಸ್ಟೇಜಿನ ನಿರ್ಮಾಣ ಮತ್ತು ಇದನ್ನ ಮಾನ್ಯ ನಾವು ಸಂಸದರಾದಂಥ ಮೈಸೂರಿನ ಸಂಸದರಾದಂಥ ಯದುವೀರವರಿಗೆ ಹೇಳಿದಾಗ, ಆ ಒಂದು ಸಂಸ್ಥಾನದಲ್ಲಿ ನಿಮಗೂ ಗೊತ್ತಿದೆ, ನಮ್ಮ ಮೈಸೂರು ಸಂಸ್ಥಾನದ ಅತ್ಯಂತ ಹೆಚ್ಚು ಪ್ರಿಯವಾದಂತಹ ಇನ್ಸ್ಟ್ರೂಮೆಂಟ್ ಯಾವುದು ಅಂದರೆ ಅದು ವೀಣೆ. ಮತ್ತು ಅವರು ರಾಜರು ಕೂಡ, ಈಗಿನ ಮಹಾರಾಜರು ಕೂಡ ಅದನ್ನು ನುಡಿಸುವಂಥದ್ದು ಇದೆ, ಅವ್ರಿಗೆ ಬರುತ್ತೆ, ಹಿಂದೆ ಎಲ್ಲ ನುಡಿಸಿರೋದು. ಅವರಿಗೂ ಕೇಳ್ಕೊಂಡಿದ್ದೀವಿ ನಾವು, ಮೂರು ನಿಮಿಷಗಳ ಕಾಲ ಏನಾದರೂ ಅವರು ನುಡಿಸ್ಬೋದಾ ಅಂತಲೂ ಕೇಳ್ಕೊಂಡಿದ್ದೀವಿ. ಅವರೊಂದು ಬಂದು ನುಡಿಸಿದ್ರೆ ಒಂದು ತುಂಬ ಜನಕ್ಕೆ ಒಂದು ಪ್ರೇರಣೆ ಸಿಗುತ್ತೆ. ಮತ್ತು ಈ ವೀಣಾ ವೀಣೆಯನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನುವಂತಹ ಚಿಂತನೆ ಇಲ್ಲಿ ಕೂತಿರುವಂಥ ಎಲ್ಲ ಈ ಕಲಾವಿದರು ಮಾಡ್ತಾ ಇರುವಂಥ ಪ್ರಯತ್ನ ತಮ್ಮೆಲ್ಲರ ಬಹಳ ಅತ್ಯಂತ ಸಹಕಾರ ಬೇಕಾಗಿದೆ. ಯಾಕಂದರೆ ಆ ಒಂದು ಐತಿಹಾಸಿಕ ಕಾರ್ಯಕ್ರಮ ಇಡೀ ನಮ್ಮ ರಾಜ್ಯದಲ್ಲೇ ಇದೊಂದು ಪ್ರಥಮ ಬಾರಿಗೆ ಆಗ್ತಾ ಇರುವಂಥದ್ದು. ಹಾಗಾಗಿ ತಮ್ಮೆಲ್ಲರ ಸಹಕಾರವನ್ನು ನಾವು ಕೇಳ್ತಾ ಇದ್ದೀವಿ. ಹದಿನೇಳನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಮೂವತ್ತರಿಂದ ಶುರು ಆಗುತ್ತೆ ಪಂಚರತ್ನ ಕೃತಿಗಳ ಮೂಲಕ. ಅದಾದಮೇಲೆ ಗಾಯನೋತ್ಸವ ಸಂಜೆನೂ ಇರುತ್ತೆ.
ಹದಿನೆಂಟನೇ ತಾರೀಕು ಬೆಳಿಗ್ಗೆ ಏನಿರೋದಿಲ್ಲ, ಸಂಜೆ ನೇರವಾದಂತಹ ಕಾರ್ಯಕ್ರಮ. ಹದಿನೆಂಟು ಸಂಜೆ ಐದು ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಆ, ಮಹಾರಾಜರು ಇಲ್ಲಿಗೆ ಹದಿನೆಂಟನೇ ತಾರೀಕು ಬೆಳಿಗ್ಗೆನೇ ಇರ್ತಾರೆ. ಅವರು ಈ ಕಾರ್ಯಕ್ರಮವನ್ನು ಪೂರ್ತಿ.